ನಾನು ಪ್ರವೀಣ್ ಲೋಬೋರವರ ಹಾಗೂ ಅವರ ಫ್ಯಾಮಿಲಿಯ ಸ್ನೇಹಿತನಾಗಿರುತ್ತೇನೆ. ಈ ಭಾಗದಲ್ಲಿ ನನಗೆ ಪ್ರವೀಣ್ ಲೋಬೋರವರು ಆ, ಈ ಶೋರೂಮ್ನ ಉದ್ಘಾಟನೆ ಒಂದು ಇನ್ವಿಟೇಷನ್ ಕೊಟ್ಟಿದ್ದರು. ಆದರೂ ನಾನಿಲ್ಲಿ ಬರುವಾಗ ಇಷ್ಟು ದೊಡ್ಡ ಒಂದು ಶೋರೂಮ್ ಇಲ್ಲಿ ಇದೆ ಅಂತೇಳಿ ಏ, ಅನಿಸಲಿಕ್ಕೆ ಆಗುವುದಿಲ್ಲ. ಪುತ್ತೂರು ಉಪ್ಪಿನಂಗಡಿ ಸೈಡಲ್ಲಿ ಬ್ಯಾಟ್ರಿ ಗಾಡಿಗಳ ಒಂದು ದೊಡ್ಡ ಶೋರೂಮನ್ನು ಇವರು ಮಾಡಿದ್ದಾರೆ. ಇಷ್ಟೊಂದು ದೊಡ್ಡ ಶೋರೂಮು ನನಗೆ ಈ ದಕ್ಷಿಣ ಕನ್ನಡದಲ್ಲಿ ಇಲ್ಲ ಅಂತ ಅನಿಸ್ತದೆ. ಹಾಗೂ ಇಷ್ಟು ಆ, ದೊಡ್ಡ ಶೋರೂಮು ಇಲ್ಲಿ ಮಾಡಿರುವುದು ಈ ಭಾಗದ ಜನರಿಗೆ ತುಂಬ ಸಂತಸ ತಂದಿದೆ. ಟೂ ವೀಲರ್ನ ಹೊಸ ಹೊಸ ವಿನ್ಯಾಸಗಳ ಮಾಡೆಲ್ಗಳು ಇಲ್ಲಿ ಬಂದಿರುವುದು, ಆ, ಇದರ ಜನಗಳು ಸದುಪಯೋಗ ಪಡಿಸಬೇಕು. ಆ, ನಮ್ಮ ಪ್ರವೀಣ್ ಲೋಬೋ ಮತ್ತು ಅವರ ಈ ಟೀಮಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಶ್ರೀಮಾನ್ ಪ್ರವೀಣ್ ಲೋಬೋ ಮೇರೊಂಜಿ ಪೊಸತ್ ನಮ್ಮ ಬೇರಿಕೆ ಪನ್ಪುನ ಜಾಗೆಡ್ ಒಂಜಿ ಶೋರೂಮ್ ಚಾಲು ಮಲ್ತೆರ್ ಎಲೆಕ್ಟ್ರಿಕ್ ದ. ಉಂದು ನಮಕ್ ಇತ್ತೆ ಬೇತೆ ದಿಕ್ಕಡ್ ಎಲೆಕ್ಟ್ರಿಕ್ ಇಪ್ಪೊಡ ದೂರ ದೂರ ಪೋವೊಡು. ಮೂಲಂಚ ನಮ್ಮ ಏರಿಯಾಡೆ ಉಂಡು. ಪುತ್ತೂರು ಬೊಕ್ಕ ಉಪ್ಪಿನಂಗಡಿ ನಡು ಪ್ಲೇಸ್ ಉಂಡು. ಐಡ್ದಾವರ ಮಾಂತ ಈ ಕಮ್ಮಿ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ದಕ್ಲೆಗ್ ಪೂರ ಅತಿ ಕಮ್ಮಿಡ್ ಆ ಪೆಟ್ರೋಲ್ ಪಂಪುನ ಪಾಡುನ ಖರ್ಚಿಲ ಒರಿಯುಂಡು. ಐಡ್ದಾವರ ಮೇಂಟೆನೆನ್ಸ್ ಮನ್ಪೆರೆ ಸುಲಭ ಆಪುಂಡು. ಬೊಕ್ಕ ಅತಿ ಕಮ್ಮಿ ಬೆಲೆಟ್ ಬೇರೆ ಕೊರೊಂದುಲ್ಲೆರ್. ಎಲ್ಲ ಒಂಜಿ ಐನೇ ತಾರೀಕು ಉದ್ಘಾಟನೆ ಮಲ್ತೊಂದುಲ್ಲೆರ್. ಅಂಚ ಮಾಂತೆರ್ಲ ಬತ್ತುದು ಐನ್ ಅರೆಗ್ ಸಹಕಾರ ಕೊರೊಡು ಪಂಡೊಂದು ನಮ ಕೇನೊಂದುಲ್ಲ.